ಡಿ ಗ್ಯಾಂಗ್ನ ಮತ್ತೊಬ್ಬ ಆರೋಪಿ ಪೊಲೀಸರ ವಶಕ್ಕೆ. ಆರೋಪಿಗಳಿಗೆ ಸಹಾಯ ಮಾಡಿದ್ದ ಆರೋಪದಲ್ಲಿ ವಶಕ್ಕೆ ಪಡೆಯಲಾಗಿದೆ. ಮೊಬೈಲ್ ಡಾಟಾ ಡಿಲೀಟ್ಗೆ ಸಹಾಯ ಮಾಡಿದ್ದಂತೆ ಈ ವ್ಯಕ್ತಿ ಆರೋಪಿ. ಈ ಆರೋಪದ ಮೇಲೆ ತಡರಾತ್ರಿ ಈ ಆರೋಪಿಯನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಮತ್ತೊಬ್ಬ ಆರೋಪಿ ಇದೀಗ ಅಂಧರಾಗಿದ್ದಾನೆ. ಅದು ಈ ಮೊಬೈಲ್ ಡಾಟಾವನ್ನ ಡಿಲೀಟ್ ಮಾಡೋದಕ್ಕೆ ಅಂತ ಸಹಾಯ ಮಾಡಿದ್ನಂತೆ. ಡಿ ಗ್ಯಾಂಗ್ ದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಮತ್ತೊಬ್ಬ ಆರೋಪಿ ಜಾಯ್ನ್ ಆದಂಗಾಗಿದೆ. ಇವತ್ತು ಈ ಒಂದು ತಂಡಕ್ಕೆ ಮತ್ತೊಂದು ಸೇರ್ಪಡೆ ಅಂತಾರಲ್ಲ, ಹಾಗೆ ಈ ಒಂದೇ ನಿಟ್ಟಿನಲ್ಲಿ ಬೆಳೀತಾ ಹೋಗ್ತಾ ಇದೆ ಆರೋಪಿಗಳ ಸಂಖ್ಯೆ. ಅಂದರೆ ಇಷ್ಟು ಜನ ಸೇರ್ಕೊಂಡಿದ್ದಾರೆ ಒಂದು ಕೊಲೆಯಲ್ಲಿ ಅನ್ನೋದು, ಅಂದರೆ ಇವರು ಕೂಡ ಭಾಗಿಯಾಗಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇನ್ನು ಇವತ್ತು ಕೋರ್ಟ್ ಮುಂದೆ ಕೂಡ ಹಾಜರುಪಡಿಸ್ತಾರೆ. ಇವರೆಲ್ಲರನ್ನೂ ಕೂಡ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸುವಂತಹ ಮಾಹಿತಿ ಇದೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಏನು ಆಗತ್ತೆ ಇವತ್ತಿನ ಈ ಪ್ರಕರಣ ಅನ್ನೋದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಮತ್ತೊಬ್ಬ ಆರೋಪಿಯನ್ನ ಅರೆಸ್ಟ್ ಮಾಡಲಾಗಿದೆ. ಅದು ಕಾರಣ ಮೊಬೈಲ್ ಡಾಟಾವನ್ನ ಡಿಲೀಟ್ ಮಾಡೋದಕ್ಕೆ ಸಹಾಯ ಮಾಡಿದ್ದಂತೆ ಈ ವ್ಯಕ್ತಿ. ಸೊ ಈ ಆಧಾರದ ಮೇಲೆ ಈ ಕಾರಣಕ್ಕೋಸ್ಕರ ತಡರಾತ್ರಿ ಕಾರ್ಯಾಚರಣೆಯನ್ನ ನಡೆಸಿ ಮತ್ತೊಬ್ಬ ಆರೋಪಿಯನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಸೊ ಇವತ್ತು ಹಾಗಾದ್ರೆ ನ್ಯಾಯ ನ್ಯಾಯಾಲಯದ ಮುಂದೆ ಹಾಜರಾಗ್ತಾರಾ? ಹಾಜರಾಗೋ ಸಂದರ್ಭದಲ್ಲಿ ಏನಾಗತ್ತೆ? darshan thoogudeepa ಸೇರಿದಂತೆ ಏನು ಒಂದು ಟೀಮ್ ಇದೆ, ಒಂದು ದೊಡ್ಡ ಗ್ಯಾಂಗೇ ಇದೆ. ಈಗ ಡಿ ಗ್ಯಾಂಗ್ ಅಂತ ಏನು ಹೇಳ್ತೀವಿ, ಡಬಲ್ ಗ್ಯಾಂಗ್ ಅಂತ ಏನು ಹೇಳ್ತೀವಿ. ಸೊ ಈ ಸಂದರ್ಭದಲ್ಲಿ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿ ಮತ್ತೆ ಏನಾದರೂ ಮತ್ತೆ ಸ್ವಲ್ಪ ದಿನಗಳ ಕಾಲ ವಿಚಾರಣೆ ನಡೆಸಬೇಕು ಅಂತೇಳಿ ಕಸ್ಟಡಿ ಕೇಳ್ತಾರಾ ಅಥವಾ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸ್ತಾರಾ? ಸದ್ಯಕ್ಕಂತೂ ಯಾವುದೇ ಕಾರಣಕ್ಕೂ ಬೇಲ್ ಸಿಗುವಂತಹ ಚಾನ್ಸಸ್ ಅಂತೂ ಇಲ್ಲವೇ ಇಲ್ಲ. ಕೊಲೆ ಪ್ರಕರಣ ಆಗಿರೋದ್ರಿಂದ ಬೇಲ್ ಸಿಗುವಂತಹ ಚಾನ್ಸಸ್ ಇಲ್ಲ. ಸೊ ಏನಾಗತ್ತೆ, ಯಾವ ಆದೇಶ ಬರುತ್ತೆ ಇವತ್ತು ಅನ್ನೋದನ್ನ ಕಾದು ನೋಡಬೇಕಿದೆ. ಈ ಕುರಿತು ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ವಿಶ್ವನಾಥ್, ಒಂದು ಕಡೆ ಈ ಡಿ ಗ್ಯಾಂಗ್ನ ವಿಚಾರಣೆ ನಡೀತಾ ಇದೆ, ತನಿಖೆ ನಡೀತಾ ಇದೆ. ಈ ಹಂತದಲ್ಲಿ ಇವತ್ತು ನ್ಯಾಯಾಲಯದ ಮುಂದೆ, ಅಂದ್ರೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗುತ್ತೆ. ಸೊ ಮತ್ತೇನಾದ್ರೂ ಕಸ್ಟಡಿಗೆ ಪಡಿತಾರೆ? ಯಾಕಂದ್ರೆ ಇಲ್ಲಿವರೆಗೂ darshan ನನಗೇನು ಗೊತ್ತಿಲ್ಲ, ನಾನು ಈ ಕೊಲೆ ಮಾಡಿಲ್ಲ ಅನ್ನೋದನ್ನೇ ಹೇಳ್ತಾ ಇದ್ದಾರೆ ಅನ್ನೋದು. ಸೊ ಈ ಆಧಾರದ ಮೇಲೆ ಮತ್ತೆ ಎನ್ಕ್ವೈರಿ ಮಾಡಬೇಕು ಅಂತ ಕಸ್ಟಡಿ ಪಡೆಯೋ ಚಾನ್ಸಸ್ ಇದೆಯಾ, ಕೇಳೋ ಚಾನ್ಸಸ್ ಇದೆಯಾ, ಅಥವಾ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸ್ತಾರಾ? ಡೀಟೇಲ್ಸ್ ನೋಡೋದಾದ್ರೆ.
ಶಿಲ್ಪ, ಈಗಾಗಲೇ ಕಳೆದ ನಾಲ್ಕು ದಿನಗಳಿಂದಲೂ ಕೂಡ ಅಧಿಕಾರಿಗಳು ಆ ತನಿಖೆಯನ್ನ ನಡೆಸ್ತಾ ಇರುವಂತದ್ದು, ಕಸ್ಟಡಿಗೆ ಪಡೆದು ವಿಚಾರಣೆಯನ್ನು ಕೂಡ ನಡೆಸ್ತಾ ಇರುವಂತದ್ದು. ಆದ್ರೆ ನಾಳೆ ಭಾನುವಾರ ಮತ್ತು ಆ ಸೋಮವಾರ ಆ ಸರ್ಕಾರಿ ರಜೆ ಇರುವ ಕಾರಣ ಇವತ್ತೇ ಈ ಎಲ್ಲಾ ಆರೋಪಿಗಳು darshan ಹಾಗೇನೆ ಪವಿತ್ರ ಗೌಡ ಮತ್ತು ಇನ್ನುಳಿದ ಆರೋಪಿಗಳು ಯಾರ್ಯಾರಿದ್ದಾರೆ ಅವ್ರನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ ನೇರವಾಗಿ ಪರಪ್ಪನ ಅಗ್ರಹಾರ ಜೈಲಿಗೆ ಕಳಿಸುವಂತಹ ಸಾಧ್ಯತೆಗಳು ಕೂಡ ನಿಚ್ಚಳವಾಗಿರುವಂತದ್ದು. ಯಾಕಂತಂದ್ರೆ ಈಗಾಗಲೇ ಸ್ಥಳ ಮಹಜರು ಪ್ರಕ್ರಿಯೆ ಮುಗಿದಿದೆ ಮತ್ತು ಸಾಕ್ಷ್ಯಗಳನ್ನ ಏನು ಕಲೆಕ್ಟ್ ಮಾಡುವಂತಹ ಕೆಲಸ ಕೂಡ ಕಂಪ್ಲೀಟ್ ಆಗಿರುವಂತದ್ದು. ಇದುವರೆಗೂ ಕೂಡ darshan ಅಂಡ್ ಗ್ಯಾಂಗ್ ಏನ್ ಕುಕೃತ್ಯ ಇದೆ ಅದರ ವಿರುದ್ಧವಾಗಿ ಬೇಕಾದಂತಹ ಎಲ್ಲಾ ಸಾಕ್ಷ್ಯಾಧಾರಗಳನ್ನು ಕೂಡ ಕಲೆಕ್ಟ್ ಮಾಡುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡಿರುವಂತದ್ದು. ಹೀಗಾಗಿ ಆ ವಿಚಾರಣೆಯ ಹಂತದಲ್ಲಿ darshan ನಾನೇನು ಮಾಡಿಲ್ಲ, ಆದ್ರೆ ಆ ಆ ಸ್ಪೇ ಪ್ಲೇಸ್ ಮಾತ್ರ ನಾನು ಹೋಗಿದ್ದೆ ಅನ್ನೋ ಒಂದು ನಿಟ್ಟಿನಲ್ಲಿ ಉತ್ತರವನ್ನು ಕೊಟ್ಟರು ಕೂಡ ಈ ಒಂದು ಕೇಸ್ನಲ್ಲಿ darshan ಇನ್ವಾಲ್ವ್ಮೆಂಟ್ ಇರೋದ್ರಿಂದಾನೇ ಎ ಟು ಆರೋಪಿಯಾಗಿ darshan ಅವರನ್ನ ಮಾಡಲಾಗಿರುವಂತದ್ದು. ಹಾಗೇನೆ ಪವಿತ್ರ ಗೌಡರನ್ನು ಕೂಡ ಎ ಒನ್ ಆರೋಪಿಯಾಗಿ ಮಾಡಲಾಗಿರುವಂತದ್ದು. ಇನ್ನು ಆ ನಿನ್ನೆ ಒಂದು ಅಪ್ಡೇಟ್ ಸಿಕ್ಕಿದೆ. ನಿನ್ನೆ ರಾತ್ರಿ ಕೂಡ ಆ darshan ಅವರನ್ನ ಮಾತನಾಡಿಸುವಂತ ಪ್ರಯತ್ನ ಆಗಿದೆ. ಆದ್ರೆ ಆ ಸಂದರ್ಭದಲ್ಲಿ ಹಿರಿಯ ಅಧಿಕಾರಿಗಳು ಅಂದ್ರೆ darshanಗೆ ಪೊಲೀಸ್ ಇಲಾಖೆಯಲ್ಲೂ ಪರಿಚಯಸ್ಥರಿದ್ದಾರೆ, ಅವರ ಮುಂದೆ darshan ಅವರೇ ಸ್ವತಃ ಅಳಲು ತೋಡಿಕೊಂಡಿರುವಂತದ್ದು. ನಾನು ಆ ಉಗುರಲ್ಲಿ ಹೋಗುವಂತದ್ದನ್ನ ಕೊಡಲಿಯಲ್ಲಿ ಹೋಗುವಂತೆ ಮಾಡ್ಕೊಂಡೆ, ಅದೇ ರೀತಿಯಾಗಿ ನನ್ನಿಂದಾಗಿ ನನ್ನ ಆ ಜೊತೆಗಿರುವವರು ಕೂಡ ಜೈಲು ಸೇರುವಂತಾಯ್ತು. ಅದೇ ರೀತಿಯಾಗಿ ಮುಂದಿನ ದಿನಮಾನಗಳಲ್ಲಿ ಸಿನಿಮಾ ಮಂದಿ ಆಗಿರ್ಬೋದು, ಅಭಿಮಾನಿಗಳ ಮುಂದೆ ಹೇಗೆ ನಾನು ಓಡಾಡ್ಲಿ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಮತ್ತು darshan ಜೊತೆಗಿರುವಂತಹ ಏನ್ ಜೈಲು ಸೇರುವಂತಹ ಆರೋಪಿಗಳಿರ್ತಾರೆ, ಅವರು ಆ darshan ಜೊತೆ ಓಡಾಡ್ಕೊಂಡಿದ್ದವರು. ಅದೇ ರೀತಿಯಾಗಿ ಬ್ಯಾಕ್ ಗ್ರೌಂಡ್ ಅಷ್ಟೇನು ಅವರದ್ದು ತುಂಬಾ ಸ್ಟ್ರಾಂಗ್ ಆಗಿಲ್ಲ. ಇನ್ನು ಹಣದ ವಿಷಯದಲ್ಲೂ ಕೂಡ ತುಂಬಾ ಆ ಹಿಂದುಳಿದವರಾಗಿದ್ದಾರೆ. ಈಗ ಟೋಟಲ್ ಆಗಿ ಆ ಕುಟುಂಬಸ್ಥರು ಕೂಡ ಅವರ ಸಪೋರ್ಟ್ಗೆ ಬರ್ತಾ ಇಲ್ಲ. ಹೀಗಾಗಿ ಸಾಕಷ್ಟು ನೊಂದ್ಕೊಂಡು ಅವರು ಕೂಡ ಕಣ್ಣೀರ್ ಹಾಕುವಂತ ಪರಿಸ್ಥಿತಿ ಕೂಡ ಎದುರಾಗಿರುವಂತದ್ದು. ಒಟ್ಟಾರೆಯಾಗಿ ನಟ darshan ರೇಣುಕಾ ಸ್ವಾಮಿ ಅವರನ್ನ ಆ ಜಸ್ಟ್ ಒಂದು ಅಲ್ಲಿರುವಂತಹ ಚಿತ್ರದುರ್ಗದ ಅಧಿಕಾರಿಗಳಿಗೆ ಕರೆ ಮಾಡಿ ತಿಳಿಸಬಹುದಾಗಿತ್ತು, ಅಲ್ಲೇ ಸರಿ ಮಾಡ್ಕೊಳ್ಬೋದಾಗಿತ್ತು. ಆದ್ರೆ ಈ ಸಣ್ಣ ಪ್ರಕರಣವನ್ನ ಇಷ್ಟರ ಮಟ್ಟಿಗೆ ದೊಡ್ಡದಾಗಿ ತೆಗೆದುಕೊಂಡು ಹೋಗುವಂತಹ ಪ್ರಮೇಯ ಯಾಕೆ ಬಂತು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಪಶ್ಚಾತ್ತಾಪವನ್ನ ಪಡ್ತಾ ಇರುವಂತದ್ದು. ಇನ್ನು ಇವತ್ತು ಮಧ್ಯಾಹ್ನದ ವೇಳೆಗೆ ಆರೋಪಿಗಳನ್ನ ಸೆಷನ್ಸ್ ಕೋರ್ಟ್ಗೆ ಆ ಹಾಜರುಪಡಿಸಿ ಅಲ್ಲಿಂದ ನೇರವಾಗಿ ಪರಪ್ಪನ ಅಗ್ರಹಾರ ಜೈಲಿಗೆ ಕರೆದುಕೊಂಡು ಹೋಗುವಂತಹ ಸಾಧ್ಯತೆಗಳು ಕೂಡ ನಿಚ್ಚಳವಾಗಿರುವಂತದ್ದು. ಶಿಲ್ಪ.
ಓಕೆ, ಧನ್ಯವಾದ ವಿಶ್ವನಾಥ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.